ಹಾಯ್, ನಮಸ್ಕಾರ. ನಾನು ನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. At present ನಾನೀಗ ಘಾಟಿಗೆ ಬಂದಿದ್ದೀನಿ. ರೀಸನ್ ಏನು ಅಂತಂದರೆ ದನಗಳ ಜಾತ್ರೆ. ಸೊ ನೋಡೋಣ ಈ ದನಗಳ ಜಾತ್ರೆ ಹೇಗಿರುತ್ತೆ. ಸೊ ಹಾಗೆ ಈ ಒಂದು ವಿಡಿಯೋ ಎರಡು ಪಾರ್ಟಲ್ಲಿ ಬರುತ್ತೆ, ಅದನ್ನು ಕೂಡ ಮಿಸ್ ಮಾಡ್ಕೊಳ್ಬೇಡಿ. ಸೊ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಒಂದು ರಿಕ್ವೆಸ್ಟು, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ. ಸೊ ದನಗಳ ಜಾತ್ರೆಗೆ ಹೋಗೋಣ. ಸೊ ಅಟ್ ಪ್ರೆಸೆಂಟ್ ನಾನೀಗ ಒಳಗಡೆ ಹೋಗ್ತಾ ಇದ್ದೀನಿ. ಸೊ ನನ್ನ ಜೊತೆ ಟೆಕ್ಕಿನ ಮೂರ್ತಿ ಇದ್ದಾನೆ. ಸೊ ಇವ್ರ ಚಾನಲ್ಲು ಸಬ್ಸ್ಕ್ರೈಬ್ ಆಗಿ, ಹಾಗೆ ಅವ್ರ ಕಂಟೆಂಟ್ ಎಲ್ಲ tech related. So thank you sir. ನಮಸ್ತೆ ಸರ್, ನಿಮ್ಮ ಹೆಸರು ಸರ್?
ಮುನೇಗೌಡ ಅಂತ,
ಮುನೇಗೌಡನಾ? ಯಾವ ಊರು ನಿಮ್ಮದು?
ಮಂಡಿಬೇಲೆ.
ಮಂಡಿಬೆಲೆ. ಸರ್, ಈಗ ಇದ್ರ ಹೆಸರೇನು?
ರಾಮ ರಾಮ ಅಂತ, ಲಕ್ಷ್ಮಣ ಅಂತ.
ಹಾಂ, ಲಕ್ಷ್ಮಣ. ಎಷ್ಟು ವರ್ಷ ನಿಮ್ಗಿಬ್ರಿಗೆ?
ಇವರಿಬ್ಬರಿಗೆ ಒಂದು 8 ವರ್ಷ.
8 ವರ್ಷ.
8 ವರ್ಷ.
ಅಂದ್ರೆ ಈಗ ಇಲ್ಲಿ ಎರಡು ಮನೇಲಿ ಹುಟ್ಟಿದ್ದ ಇಲ್ಲ ತಗೊಂಡಿದ್ದ?
ಇಲ್ಲ ಇಲ್ಲ
ತಗೊಂಡಿದ್ದೆ. ಇದನ್ನ ಮತ್ತೆ ಮನೆಯಲ್ಲಿ ಬೇರೆ ಕೆಲ್ಸಕ್ಕೆ ಏನಾದ್ರು ಯೂಸ್ ಮಾಡ್ತಾರಾ?
ಇಲ್ಲ, ಇಲ್ಲ.
ಇಲ್ಲ, ಜಸ್ಟ್ ಎಕ್ಸಿಬಿಷನ್. ಮತ್ತೆ ನಿಮ್ಗೆ ಇಷ್ಟು ಪ್ಯಾಷನ್ ಅಂದ್ರೆ ಹಸುಗಳನ್ನ ಸಾಕ್ಬೇಕು ಅನ್ನೋದು ಯಾವ ತರ ಬಂತು?
ಖುಷಿನಿಂದ ಸಾಕ್ಬೇಕು. 3 ಜೀವನ ಸಾಕಿದ್ರೆ ನಮ್ಗೊಂದು ಶ್ರೇಯಸ್ ಇರ್ತದೆ ಅಂತ ಸಾಕ್ತಾ ಇದ್ದೀವಿ.
ಈಗ ಇಲ್ಲಿರೋ 5 ಹಸುಗಳು ನಿಮ್ಮವು ಅಲ್ವಾ? ಈಗ ಎಷ್ಟಲ್ಲಿದೆ?
ಕಡೆ ಬಿದ್ದೈತೆ.
ಕಡೆ ಬಿದ್ದೈತಾ? ನೀವು ಎಷ್ಟು ವರ್ಷ ಬಂತಲ್ಲ?
ಒಂದು 12-13 ವರ್ಷ.
12 ವರ್ಷ. ಅಂದ್ರೆ ಬೇರೆ ಕೆಲ್ಸಕ್ಕೆಲ್ಲ ಯೂಸ್ ಮಾಡಲ್ಲ, ಮನೆಗೆ ಮಾತ್ರ. ಹೈಟ್ ಒಂದು ಎಷ್ಟು, ಒಂದು 5 ಅಡಿ ಇದೆಯಾ?
5 ಅಡಿ.
ಅಂದ್ರೆ
ಇಂಥ ದೊಡ್ಡವರಿಗೆ ಕಟ್ಟಿರೋದು ಇದೆ ಸರ್.
ಬಟ್ ಕೊಂಬೆಲ್ಲ ತುಂಬಾ ಉದ್ದ ಇದೆಯಲ್ಲ?
ಕೊಂಬು ಮಾಡ್ತಿದ್ವಿ
ಅಲ್ಲ, ನಮ್ಮನೇಲಿ ನಾವು ನಮ್ಮನೇಲೂ ಇದು ಇದ್ದು ಇಲ್ಲಿರೋ ಹಸುಗಳಿದೆ, ಕೊಂಬು ಇಷ್ಟು ಬರೋದು, ನಾವು ಸೈಜ್ ಬರ್ತೀವಿ.
ನೋಡ್ರಿ. ಇಲ್ಲಿಂದ ಮೇಲೆ ಎಲ್ಲ ಹೊಸ ಕಟ್ಟಿರೋದು.
ಹ್ಮ್. ಹಾ, ನೀವು ಕಟ್ಸಿದ್ದಾ?
ಒಂದು ಜೊತೆ ಹಾಕ 5,000 ರೂಪಾಯಿ ಕೊಂಬು ಕಟ್ಟಕ್ಕೆ.
ಅದು ಬೆಳೀತದೆ ಮತ್ತೆ? ಇಲ್ಲ,
ಇದು ಬೆಳ್ಕೊಂಡು ಹೋಗ್ತಾ ಇರ್ತದೆ, ಅದು ಮತ್ತೆ ಹೋಗ್ತಾ ಇರ್ತದೆ.
ಅದು ಹಂಗೆ. ಹಾ. ಸೊ ಈಗ ಮತ್ತೆ ನಿಮ್ದು ಆಸೆ ಏನು?
ಆಚೆ ಏನು ಸಾಕ್ಬೇಕು, ಇವರಿಂದ ಫಲ ಸಿಗ್ತದೋ ಬಿಡ್ತದೋ ಅದನ್ನ ನಾವು ನೋಡಲ್ಲ.
ಹ್ಮ್ ಹ್ಮ್
3 ಜೀವನ ಸಾಕಿದ್ರೆ ಭಗವಂತ ನಮ್ಗೆ ಒಳ್ಳೇದು ಮಾಡ್ತಾನೆ ಅನ್ನೋ ಒಂದು ಆಸೆ.
ಹ್ಮ್. ಇದು ಹೆಣ್ಣು ಎಷ್ಟಿದೆ ಮನೇಲಿ ಮತ್ತೆ?
ಹೆಣ್ಣು ಒಂದು ನಾಟಿ ಹಸ ಇದೆ, ಕಿಲಾರಿ ಒಂದಿದೆ, ಸೀಮೆ ಹಸುಗಳು 4 ಇದ್ದಾವೆ.
ಹ್ಮ್ ಹ್ಮ್. ಅಂದ್ರೆ ಈಗ ನೀವು ಇವೆಲ್ಲವೂ ಕೂಡ ಬೇರೆ ಕಡೆ ತಗೊಂಡ್ಬಂದು ಅಲ್ಲಿ ಹಾಗಾದ್ರೆ ಇದಕ್ಕೆ ಊಟ ಏನ್ ಕೊಡ್ತೀರಾ?
ಅದೇ ಬೆಳಿಗ್ಗೆ ಒಂದು ಟೈಮು 2 ಲೀಟ್ರ್ ಹಾಲು 1.5 ಕೊಡ್ತೀವಿ. ತಿರ್ಗಾ 11 ಗಂಟೆ ಪಪ್ಪಾಯಿ ಕೊಡ್ತೀವಿ. ಪಪ್ಪಾಯಿ ತಿರ್ಗ 1 ಗಂಟೆಗೆ ಫುಡ್ ಕೊಡ್ತೀವಿ.
ಅಲ್ಲ.
ಬೂಸ, ಜೋಳ, ಚಕ್ಕೆ ಬೂಸ, ಕಡಲೆ ಒಟ್ಟು ಮಿಕ್ಸ್ ಮಾಡಿ ತಿರ್ಗಾ ರಾತ್ರಿ 7 ಗಂಟೆ ಬೆಣ್ಣೆ ಕೊಡ್ತೀವಿ. ಕಾಲು ಕಾಲು ಕೆಜಿ ಒಂದು ಬೆಣ್ಣೆ ಕೊಡ್ತೀವಿ. ತಿರ್ಗಿ ರಾತ್ರಿ 9 ಗಂಟೆ ಮಾಮೂಲಿ ಕೊಡ್ತೀವಿ.
ಈಗ ಒಂದು ತಿಂಗಳಿಗೆ ಈ 5 ವರ್ಷ ಮೇಂಟೆನೆನ್ಸ್ ಎಷ್ಟಾಗ್ತದೆ?
ಸುಮಾರು ಒಂದು ತಿಂಗಳಿಗೆ 5 ಜೊತೆಗೂ ಆವ್ರೇಜ್ ಅಂದರೆ 60-70 ಸಾವಿರ.
60-70 ಸಾವಿರ. ಅಂದ್ರೆ ಒಂದು ಆಸೆಯಿಂದ ಸಾಕೋದಾದ್ರೆ ಎಷ್ಟು ಬೇಕೋ ಖರ್ಚು ಮಾಡ್ಬೋದು, ನಮ್ಗೆ ಲಾಭ ಮಾಡ್ಬೇಕು ಅಂತಂದ್ರೆ ಸಾಕ್ಬೋದು ಅಲ್ವಾ?
ಸಾಕು ಮಾಡಿ ಸಾಕು.
ಸೊ ಎಲ್ಲೋ ಅದ್ರಲ್ಲಿ ನಾವು
ಹ್ಞೂ ಹ್ಞೂ.
ಎಲ್ಲ ಪೂಜೆ ಮಾಡ್ತೀವಿ, ತುಂಬಾ ಚೆನ್ನಾಗಿ ನೋಡ್ಕೊಳ್ತೀರಾ. ಆ ದೇವರು ನಿಮ್ಗೂ ನನ್ನ ಹಸುಗಳಿಗೂ ಎಲ್ಲರಿಗೂ ಒಳ್ಳೆ ಆರೋಗ್ಯ ಕೊಡಲಿ, ಇನ್ನೂ ಭವಿಷ್ಯ ಚೆನ್ನಾಗಿ ಕಾಣಿಸ್ಲಿ. Thank you ಸ್ನೇಹಿತರೆ. ಆಕ್ಚುಲಿ ಈ ಎತ್ತುಗಳೇನಿದೆಯಲ್ಲ, ಸೊ ಇದರ ಹೆಸರು ಲವ, ಆ ಕಡೆ ಇರೋದು ಕುಶ ಅಂತ. ಸೊ ಇದು ಅರೌಂಡ್ ಒಂದು 5 ಅಡಿ ಹೈಟ್ ಇದೆ. ಸೊ ಅರೌಂಡ್ ಏಜ್ ಒಂದು 3 ವರ್ಷ ಮಾತ್ರ. ಸೊ ತುಂಬಾ ಚೆನ್ನಾಗಿ ಸಾಕಿರ್ತಾರೆ ಇದನ್ನ. ಆಕ್ಚುಲಿ ನಾವು ನೋಡ್ತಾ ಇರ್ತೀವಿ ಅಟ್ ಪ್ರೆಸೆಂಟು ಈ ಮಾಡರ್ನ್ ಡೇ ಎಫೆಕ್ಟ್ ಇಂದ ಏನಾಗಿದೆ ಅಂತಂದ್ರೆ ನಮ್ಮ ಟ್ರೆಡಿಷನ್ ಕಲ್ಚರ್ ಎಲ್ಲ ಕೂಡ ಕಂಪ್ಲೀಟ್ ಆಗಿ ದೂರ ಆಗ್ತಾ ಇದೆ. ಆದ್ರೂ ಅಲ್ಲಲ್ಲಿ ಸಂಸ್ಕೃತಿಯನ್ನು ಉಳಿತಾ ಇದೆ ಅಂತಂದ್ರೆ ಅದು ರೈತರಿಂದ ಮಾತ್ರ. ಸೊ ಮ್ಯಾಕ್ಸಿಮಮ್ ಇದ್ರೆ ಒಂದು 3 ವರ್ಷ ಮಾತ್ರನೇ ಇದೆ. ಏನ್ ನಿಮ್ಮ ಹೆಸರು?
ನಂದಿತಾ.
ನಂದಿತಾ. ಯಾವ ಊರು ನಿಮ್ದು?
ನಮ್ಮದು ಮಂಡಿ ಬೆಲೆ.
ಮಂಡಿಬೆಲೆನಾ? ಚಿಕ್ಕಬಳ್ಳಾಪುರ ಹತ್ರ. ಇಲ್ಲಿ ಎಷ್ಟು ವರ್ಷಗಳಿಂದ ತಗೊಂಡ್ಬರ್ತಿದ್ದೀರಾ?
ಇದೇ ಫಸ್ಟ್.
ಇದೇ ಫಸ್ಟಾ? ಓಕೆ. ಇದರ ವಯಸ್ಸು ಎಷ್ಟಾಗಿದೆ?
2 years.
2 ಇಯರ್ಸಾ? ಓಕೆ. ಅದನ್ನು ನೀವು ಮನೆಯಲ್ಲೆಲ್ಲ ನೋಡ್ಕೊಳ್ತೀರಾ?
ಯಾ, ಇದು ಫಸ್ಟ್ ಟೈಮು, ಬಟ್ 2 ಇಯರ್ಸಿಂದ ನೋಡ್ಕೊತಾ ಇದ್ದೀನಿ.
ನೀವು ನೋಡ್ಕೊಳ್ತಾ ಇದ್ದೀರಾ? ಇದು ಬಿಟ್ಟು ಬೇರೆ ಎಷ್ಟಿದೆ ಮನೆಯಲ್ಲಿ ನಿಮ್ಮದು?
5.
5 ಇದೆಯಾ?
ಇದು ಸೇರಿ.
ಇದು ಸೇರಿ ಜಸ್ಟ್ ಇಲ್ಲಿ ಎಕ್ಸಿಬಿಷನ್ಗೋಸ್ಕರ ಕರ್ಕೊಂಬಂದಿರೋದಾ? ಓಕೆ. ಸೊ ಅವು ನಿಮ್ಮವೇನಾ?
ಎಲ್ಲ.
ಎಲ್ಲ ನಿಮ್ಮವೇ. ಸೊ ಏನು ಹೆಸರು ಇದು? ಏನು ಹೆಸರು ಇಟ್ಟಿದ್ದೀರಾ?
ಇದು ಹೆಸರು ಸಹದೇವ.
ಸಹದೇವ. ಅದ್ರದ್ದು ನಕುಲ.
ನಕುಲ.
ಅಂದರೆ ಇವೆರಡು ಕೂಡ ಮನೇಲಿ ಹುಟ್ಟಿದ್ದ? ಮನೇಲಿ ಹುಟ್ಟಿದ್ದಾ? ಓಕೆ. ಸೊ ನಿಮಗೆ ಇದ್ರ ಬಗ್ಗೆ ಯಾವ ಥರ ಇಂಟ್ರೆಸ್ಟ್ ಬಂತು?
ಆ್ಯಕ್ಚುಲಿ ನಮ್ಮ ತಾತ ಅವ್ರಿಗೆ ಇದೆಲ್ಲ ಮೇಲೆಲ್ಲ ಫುಲ್ ಇಂಟ್ರೆಸ್ಟ್ ಇದೆ.
ಹಾಂ.
ಅನ್ಕೊಂಡೆ PUCಯಿಂದ, ಬಟ್ ಇವಾಗ ಇವತ್ತು ಈ ವರ್ಷದಿಂದ ಸ್ಟಾರ್ಟ್ ಮಾಡಿದ್ದೀನಿ.
ಹ್ಞೂ.
ಇನ್ನು ಪ್ರತಿ ವರ್ಷನೂ ನಡೆಸ್ತೀನಿ.
ಈ ಮಕ್ಕಳೆಲ್ಲ ಯಾವ ಥರ ಅಂದರೆ ಅಟ್ ಪ್ರೆಸೆಂಟು ಫೋನ್ ಸಿಕ್ಕಿದ್ರೆ PUBG, video game, reels ಮಾಡ್ಕೊಂಡಿರ್ತಾರಲ್ವಾ? So ನೀವು
ಇಲ್ಲ, ನಾನು ಇನ್ಸ್ಟಾಗ್ರಾಮ್ ಅಷ್ಟೇ.
ಏನು ಹೆಸರು ಇದು?
ಲವ.
ಲವ. ಸೊ ಇದು ಕುಶನಾ? ಇದ್ರ ವಯಸ್ಸೆಷ್ಟು? 3 ಇಯರ್ಸು. ಸೊ ಟೋಟಲ್ ಆಗಿ ಇಲ್ಲಿರ್ತಕ್ಕಂಥ 3 ಎತ್ತುಗಳು ನಿಮ್ಮದು? ಐದಾ? ಅದು ನಿಮ್ಮದೇನಾ?